ಗೌರಿಬಿದನೂರಿನ ಸಾಯಿಬಾಬಾ ದೇವಾಲಯಕ್ಕೆ ಗುರುಪೂರ್ಣಿಮೆ ಪ್ರಯುಕ್ತ ಬೆಳಗಿನ ಜಾವ ಐದು ಗಂಟೆಯಿಂದಲೇ ಭಕ್ತಾದಿಗಳು ಬಾಬಾ ದರ್ಶನಕ್ಕೆ ಮುಗಿಬಿದ್ದರು. ತಾಲೂಕಿನ ವಿವಿಧ ಗ್ರಾಮಗಳಿಂದ ಭಕ್ತ ಸಾಗರವೇ ದೇವಾಲಯಕ್ಕೆ ಹರಿದು ಬಂದಿತ್ತು. ಭಕ್ತರು ಸರತಿ ಸಾಲಿನಲ್ಲಿ ತೆರಳಿ ಸಾಯಿಬಾಬಾ ದರ್ಶನ ಪಡೆದರು. ಸಾಯಿಬಾಬಾ ದೇವಾಲಯದಲ್ಲಿ ಅಲಂಕಾರ ವೈಭವವನ್ನು ನೋಡಲು ಸೊಗಸಾಗಿತ್ತು. ದೇವಾಲಯದ ಮುಖ್ಯದ್ವಾರದಿಂದ ವಿವಿಧ ಕಲಾಕೃತಿಗಳನ್ನೊಳಗೊಂಡ ದ್ವಾರಬಾಗಿಲು ಮತ್ತು ಪುಷ್ಪಾಲಂಕಾರ, ಘಮಘಮಿಸುವ ಹೂವಿನ ಸುವಾಸನೆಯ ಜೊತೆಗೆ ಸುಗಂಧ ದ್ರವ್ಯಗಳ ಸುವಾಸನೆಯಿಂದ ಭಕ್ತಾದಿಗಳಿಗೆ ಮುದ ನೀಡಿತು. ಸಾಯಿಬಾಬಾ ಸುತ್ತ ವಿವಿಧ ಬಗೆಯ ಹೂವುಗಳಿಂದ ಅಲಂಕಾರ, ಬೃಹತ್ ಹೂವಿನ ಹಾರ, ಬಂಗಾರದ ಲೇಪನಗಳ ಒಡವೆಗಳು ಬಾಬಾಗೆ ಮತ್ತಷ್ಟು ವೈಭವಪೂರಿತವಾಗಿ ಹಾಗೂ ಪ್ರಕಾಶಮಾನವಾಗಿ ರಾರಾಜಿಸುತ್ತಿತ್ತು. ಇದನ್ನು ನೋಡಲು ಸಾಗರೋಪಾದಿಯಲ್ಲಿ ಹರಿದು ಬಂದಿತ್ತು ವಿಶೇಷವಾಗಿತ್ತು. ಬೆಳಗಿನಿಂದ ರಾತ್ರಿಯವರೆಗೂ ನಿರಂತರವಾಗಿ ದೇವಾಲಯದ ಆವರಣದಲ್ಲಿ ಅನ್ನ ಸಂತರ್ಪಣೆಯನ್ನು ದೇವಾಲಯ ಸಮಿತಿ ಮತ್ತು ಭಕ್ತಾದಿಗಳ ಸಹಕಾರದಿಂದ ಹಮ್ಮಿಕೊಳ್ಳಲಾಗಿತ್ತು. R Manjunath, C T V news, Gauribidanur.